ನಮಸ್ಕಾರ ವೀಕ್ಷಕರೇ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಇಲ್ಲಿ BPL ರೇಷನ್ ಕಾರ್ಡ್ ಅಷ್ಟೇ ಅಲ್ಲ, EPL ರೇಷನ್ ಕಾರ್ಡ್ ದಾರರು ಕೂಡ ಇದೇ ಆಗಸ್ಟ್ 31ರ ಒಳಗಾಗಿ ಎಲ್ಲರೂ ಕೂಡ ಈ ಒಂದು ಕೆಲಸವನ್ನ ಮಾಡಲೇಬೇಕು. ಆಹಾರ ಇಲಾಖೆ ಕಡೆಯಿಂದ ಬಂದಿರುವಂತಹ ನೋಟಿಸ್ ಇದು. ಸೊ ಇದನ್ನೆಲ್ಲರೂ ಕೂಡ ಪಾಲಿಸಲೇಬೇಕು, ಕೆಲಸವನ್ನ ಮಾಡಲೇಬೇಕು. ಆಗ ಮಾತ್ರ ನಿಮಗೆ ಮುಂದೆ ಬರುವಂತಹ ರೇಷನ್ ಕೂಡ ಸಿಗತ್ತೆ. ಅದರಲ್ಲಿ 3 ಐಟಮ್ಸ್ ಗಳನ್ನ ಹಣದ ಬದಲಾಗಿ ಕೊಡ್ತೇವೆ ಅಂತ ಹೇಳ್ತಾ ಇದ್ರಲ್ಲ, ಸೊ ಅದು ಕೂಡ ಸಿಗತ್ತೆ. ಇಲ್ಲಪ್ಪ ಅಂದ್ರೆ ನಿಮಗೆ ಹಣನೇ ಕೊಡ್ತಾ ಹೋದ್ರೆ ಹಣನೂ ಕೂಡ ಸಿಗಲ್ಲ. ಟೋಟಲ್ ಆಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಎಲಿಜಿಬಲ್ ಇಲ್ಲ ಅಂತ ಆಗ್ಬಿಡತ್ತೆ. ಅದು ನೀವು ಎಲಿಜಿಬಲ್ ಇರ್ತೀರಾ, ಬಡತನ ರೇಖೆಗಿಂತ ಕೆಳಗಡೆನೆ ಇರ್ತೀರಾ, ಆದ್ರೆ ನಿಮಗೆ ಸಿಗ್ಬೇಕಾಗಿರುವಂತಹ ಹಣ ಆಗಿರಲಿ, ನಿಮಗೆ ಐಟಮ್ಸ್ ಆಗಿರಲಿ, ರೇಷನ್ ಆಗಿರಲಿ ಸಿಗೋದಿಲ್ಲ ಒಟ್ಟಾರೆಯಾಗಿ. ಸೊ ಅದಕ್ಕೋಸ್ಕರ ಈ ಒಂದು ಕೆಲಸವನ್ನ ನೀವು ಎಲ್ಲರೂ ಕೂಡ ಮಾಡಲೇಬೇಕು. ಈ ರೇಷನ್ ಕಾರ್ಡ್ ಮುಖ್ಯಸ್ಥೆಯರಷ್ಟೇ ಅಲ್ಲ, ಸದಸ್ಯರು ಕೂಡ ಈ ಒಂದು ಕೆಲಸವನ್ನ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ನಾನು pin to pin live proof ಆಗಿ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಕಂಪ್ಲೀಟ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮ್ದು. ಒಂದ್ಸಾರಿ ವಿಡಿಯೋನ ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಟ್ರೆ ಮತ್ತೊಂದು ವಿಡಿಯೋ ನೋಡುವಂತಹ ಅಗತ್ಯ ಬೀಳುವುದಿಲ್ಲ ವೀಕ್ಷಕರೇ. ಸೊ ಒಂದ್ಸಾರಿ ಕಂಪ್ಲೀಟ್ ಆಗಿ ನೋಡ್ಕೊಂಡ್ಬಿಡಿ. ಈಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೇನೆ. ಇಲ್ಲಿ ನೋಡಿ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಈಗಾಗಲೇ ರೇಷನ್ ಕಾರ್ಡ್ಗಳಿಂದ ರದ್ದು ಮಾಡಲಾಗ್ತಾ ಇದೆ. ಅವರೆಲ್ಲರಿಗೂ ಕೂಡ gruha laxmi yojane ಸಿಗ್ತಾ ಇಲ್ಲ, ಅನ್ನಭಾಗ್ಯ ಯೋಜನೆಯಲ್ಲಿ ಬರಬೇಕಾಗಿರುವಂತಹ ಹಣನೂ ಕೂಡ ಸಿಗ್ತಾ ಇಲ್ಲ, ರೇಷನ್ ಕೂಡ ಸಿಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಮುಖ್ಯವಾಗಿರುವಂತಹ ಕಾರಣ ಏನಂದ್ರೆ, ಇಲ್ಲಿ BPL ration ಕಾರ್ಡ್ಗಳಿಗೆ ಎಲಿಜಿಬಲ್ ಇಲ್ಲದವರಿಗೆ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರುವಂತದ್ದು ಆಹಾರ ಇಲಾಖೆ. ಸೊ ಅದಕ್ಕೋಸ್ಕರ ಈಗಾಗಲೇ ಒಂದು 15 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರುವಂತದ್ದು. ಸೊ ಅದನ್ನ ಯಾಕೆ ಹೇಳ್ತಾ ಇದ್ದೀನಿ ಅನ್ನುವಂಥದ್ದು ನಿಮಗೆ ಮುಂದೆ ಗೊತ್ತಾಗತ್ತೆ, ಹೌದಲ್ವಾ? ಈಗ ಬೆಂಗಳೂರು ನಗರದಲ್ಲಿ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದ್ದಾರೆ. ಈಗ gruha laxmi yojane ಅವರಿಗೆ ಹೋಗ್ತಾ ಇಲ್ಲ. ಸಾಕಷ್ಟು ಫಲಾನುಭವಿಗಳು ಕೂಡ ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ಈಗ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಿಂದ, ಸರ್ ನಾವು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದವರು ಹೆಚ್ಚಾಗಿ ನಮಗೆ ಅಮೌಂಟೇ ಬರ್ತಾ ಇಲ್ಲ, ನಮ್ಗೆ 2000 ರೂಪಾಯಿ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ. ಆದ್ರೆ ಬೇರೆ ಜಿಲ್ಲೆದವರು ಈಗ 11ನೇ ಕಂತಿನ ಹಣ ಜಮಾ ಆಗ್ತಾ ಇದೆ, ಈಗ 12ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದೀವಿ ಅಂತ ಸಾಕಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರು. ಈಗ ಇಲ್ಲಿ ತಿಳಿದು ಬರೋದೇನಂದ್ರೆ, ಹೆಚ್ಚಾನೆಚ್ಚು ಈಗ ನಾನು ಕೂಡ ಸರ್ಚ್ ಮಾಡಿ ನೋಡಿದೆ, ಇದ್ರ ಬಗ್ಗೆ ಡೀಟೇಲ್ಸ್ ನಾನು ಕಲೆಕ್ಟ್ ಮಾಡಿದಾಗ ಬೆಂಗಳೂರು ನಗರದಲ್ಲಿ ಹೆಚ್ಚಾಗಿ ಒಂದು ಎಲಿಜಿಬಲ್ ಇಲ್ಲದಂತಹ BPL ರೇಷನ್ ಕಾರ್ಡ್ ದಾರರು ಇದ್ರಂತೆ, ಅವರೆಲ್ಲರನ್ನೂ ಕೂಡ ರದ್ದು ಮಾಡಲಾಗ್ತಾ ಇದೆ. ಸೊ ಇನ್ನೂ ಕೂಡ ರದ್ದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ಹಣ ಆಗ್ತಾ ಇಲ್ಲ, ಅಂದ್ರೆ ಎಲಿಜಿಬಲ್ ಇದ್ದವರಿಗೆ ಅಮೌಂಟ್ ಬರ್ತಾ ಇಲ್ಲ. ಸೊ ಇಲ್ಲಿ ಯಾರು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಹೊಂದಿದ್ದಾರೆ ಅವರೆಲ್ಲರನ್ನೂ ಕೂಡ ಕಂಪ್ಲೀಟ್ ಆಗಿ ರದ್ದು ಮಾಡಿದ ತಕ್ಷಣ ಸೊ ಇಲ್ಲಿ ಎಲಿಜಿಬಲ್ ಇರುವಂತಹ 100% ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನ ಹೊಂದಿರುವಂತಹ ಫಲಾನುಭವಿಗಳಿಗೆ ಮಾತ್ರ ಹಣ ಹೋಗುತ್ತೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನೀವು ವೇಟ್ ಮಾಡಲೇಬೇಕು, ಬೆಂಗಳೂರು ನಗರದವರು, ಬೆಂಗಳೂರು ಗ್ರಾಮಾಂತರದವರು. ಸೊ ನಿಮ್ಮೆಲ್ಲರಿಗೂ ಕೂಡ ಹಣ ಬರುತ್ತೆ, ಆದ್ರೆ ವೇಟ್ ಮಾಡ್ಲಿ, ಒಂದ್ ಸ್ವಲ್ಪ ದಿನ ಬಿಟ್ಟು ಬರುತ್ತೆ, ಓಕೆನಾ? ಎಲ್ಲರದ್ದು ಕೂಡ ಆಲ್ಮೋಸ್ಟ್ ವೆರಿಫಿಕೇಶನ್ ಆಗಿದೆ. ಇನ್ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ರೆ ಅವರೆಲ್ಲರೂ ಕೂಡ ವೆರಿಫಿಕೇಶನ್ ಮಾಡಿ ಫೇಕ್ ಡಾಕ್ಯುಮೆಂಟ್ಸ್ ಹೊಂದಿರುವಂತವರ ಫಲಾನುಭವಿಗಳನ್ನ ತೆಗೆದಾಕ್ಬಿಟ್ಟು ನಿಮಗೆ ಹಣವನ್ನ ಹಾಕುವಂತಹ ಕೆಲಸ ಆಹಾರ ಇಲಾಖೆ ಮಾಡುತ್ತೆ.
ಓಕೆ, ಇದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ತಾ ಅಂತ ಅನ್ಕೋತಾನೆ. ಇದು ನಿಮಗೆ ಮುಂದೆ ಗೊತ್ತಾಗತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ ಬಳಿಕ. ಈಗ ನೋಡಿ, ಆಹಾರ ಇಲಾಖೆ ಏನ್ ನೋಟಿಸ್ ಹೊರಡಿಸಿದೆ, ಇದು ನಿಮ್ಗೆ ಗೊತ್ತಾಗ್ಬೇಕಾಗಿರುವಂತಹ ಮುಖ್ಯವಾಗಿರುವಂತಹ ಮಾಹಿತಿ. ಇಲ್ಲಿ ನೋಡಿ, ಪ್ರತಿಯೊಬ್ಬರದು ಕೂಡ ಈ KYC done ಆಗಿರ್ಲೇಬೇಕಂತ ನೋಟಿಸ್ ಅನ್ನ ಹೊರಡಿಸಿದೆ. ಇದೇನಪ್ಪ ಮತ್ತೆ ಈ KYC ಅಂತ ಇದಾರೆ ಅಂತ ನೀವು ಅನ್ಕೋಬಹುದು. ಇಲ್ಲ ವೀಕ್ಷಕರೇ, ಆಹಾರ ಇಲಾಖೆ ಈಗಾಗಲೇ ವೆರಿಫಿಕೇಶನ್ ಅಂತ ನಾನು ಹೇಳಿದೆ. ಈಗ ನಿಮ್ಗೆ ಗೊತ್ತಾಗತ್ತೆ. ಮೊದಲು ಅದನ್ನೇ ಕೇಳಿದ್ನೆ ನಾನು, ಇವ್ರೇನ್ ಬರೀ gruha laxmi yojane ಬಗ್ಗೆ ಹೇಳ್ತಾ ಇದ್ರ ಅಂತ ಅನ್ಕೋಬಹುದು. ಇಲ್ಲಿ ನೋಡಿ, ಈಗ ವೆರಿಫಿಕೇಶನ್ ಅಂತ ನಾನು ಯಾಕೆ ಹೇಳಿದ್ನಂದ್ರೆ, ಈಗ ಪ್ರತಿಯೊಬ್ಬರದ್ದು ಕೂಡ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗ್ತಾ ಇರುವಂತದ್ದು ಆಗಿದವನು ಕೂಡ ಆಗಿರುವಂತಹ ಕಾರಣ ಯಾಕೆ ಅಂದ್ರೆ, ಈಗ ಸಾಕಷ್ಟು ಫಲಾನುಭವಿಗಳು ಆಗಿರುವಂತಹ ವೆರಿಫಿಕೇಶನ್ ಮಾಡುವಂತಹ ಸಂದರ್ಭದಲ್ಲಿ ಈ KYC done ಆಗಿಲ್ದವರು ಕೂಡ ಸಾಕಷ್ಟು ಫಲಾನುಭವಿಗಳಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ನಿಮಗೆ gruha laxmi yojane ಬೇಕು, ಅನ್ನಭಾಗ್ಯ ಯೋಜನೆ ಹಣ ಬೇಕಂದ್ರೆ ಈ ಒಂದು ಕೆಲಸ ಕಡ್ಡಾಯವಾಗಿ ಮಾಡ್ಲೇಬೇಕಲ್ವಾ. ಮತ್ತೆ ಮುಂದೆ ರೇಷನ್ ಕೂಡ ಸಿಗ್ಬೇಕಂದ್ರೆ ನೀವು ಈ ಒಂದು ಈ KYC done ಮಾಡ್ಲೇಬೇಕು. ನಿಮ್ಮ ಮುಖ್ಯಸ್ಥೆ ಅಷ್ಟೇ ಅಲ್ಲ, ನಿಮ್ಮ ಸದಸ್ಯರದು ಕೂಡ ಈ KYC done ಆಗಿರ್ಲೇಬೇಕಂತ ಒಂದು ಗೃಹಲಕ್ಷ್ಮಿ ಈಗ ಒಂದು ಆರ್ಥಿಕ ಆಹಾರ ಇಲಾಖೆ ಏನಿದೆಲ್ಲ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಈಗ ನೀವು ಈ KYC done ಹೇಗೆ ಮಾಡ್ಕೊಳ್ಳೋದು, ನಮ್ದೇನೋ ಡನ್ ಆಗಿದೆಯಾ ಇಲ್ವಾ, ನಾವು ಈ KYC ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದಿವಾ ಇಲ್ವಾ ಅನ್ನುವಂಥದ್ದು ನಿಮಗೆ ಗೊತ್ತಾಗಬೇಕಲ್ವಾ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಹೋಗ್ತೇನೆ, ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬಹುದು. ಸೊ ನಿಮ್ದು ಕೂಡ ಲಿಂಕ್ ಆಗಿದೆಯಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೋಬಹುದು ವೀಕ್ಷಕರೇ. ಸೊ ಮೊದಲನೇದಾಗಿ ನಿಮ್ಮ ಹತ್ರ ಮೊಬೈಲ್ ಇದ್ದೇ ಇರುತ್ತೆ, ವಿಡಿಯೋ ನೋಡ್ತಾ ಇದ್ರ ಅಂದ ಬಳಿಕ ಈಗ ನೀವು ಏನ್ ಮಾಡ್ಬೇಕು ಹೇಳಿ, ಗೂಗಲ್ ಅಥವಾ ಕ್ರೋಮನ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಅಥವಾ ಕ್ರೋಮನ್ನ ಓಪನ್ ಮಾಡ್ಕೊಂಡ ತಕ್ಷಣ ಸೊ ನೀವು ಆಹಾರ ಅಂತ ನೀವು ಸಿಂಪಲ್ ಆಗಿ ಸರ್ಚ್ ಮಾಡಿ. ನಾನು ಈಗಾಗಲೇ ಸರ್ಚ್ ಮಾಡಿದ್ದೀನಿ. ಸರ್ಚ್ ಮಾಡಿ ಈಗ ಸೈಟ್ ತೋರಿಸ್ತಾ ಇರ್ತೀನಿ. ಸೊ ನೋಡ್ತಾ ಹೋಗಿ ಸೈಡ್ಗೆ ಈ ಸರ್ವಿಸ್ ಅಂತ ಒಂದೇ ಆಪ್ಷನ್ ಲಿಂಕೆ ಬರುತ್ತೆ. ಸೊ ಅಲ್ಲಿ ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ರೀತಿ ಒಂದು ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಅಂತ ಓಪನ್ ಆಗುತ್ತೆ. ನೀವು ಇಲ್ಲಿ ಸೈಡ್ಗೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಒಂದು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಸಿಗುತ್ತೆ ನೋಡಿ. ಸರ್ ಸೈಡ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಯಾಕಂದ್ರೆ ನಾನು ಆಲ್ರೆಡಿ ಕ್ಲಿಕ್ ಮಾಡಿದ್ದೀನಿ. ಆ ಒಂದು ಟಿಕ್ ಇರುವಂತಹ ಕಾರಣ ಈ ರೀತಿಯಾಗಿ ಜೂಮ್ ಇನ್ ಜೂಮ್ ಔಟ್ ಆಗುತ್ತೆ. PC ನಲ್ಲಿ ಹೇಗೆ ಕಾಣುತ್ತೆ ನೋಡಿ, ಸೊ ಅದೇ ರೀತಿಯಾಗಿ ನಿಮಗೂ ಕೂಡ ಕಾಣುತ್ತೆ. ಇಲ್ಲಿ ಸೈಡ್ 3 ಡಾಟ್ಸ್ ಇರುತ್ತೆ ನೋಡಿ. ಸೊ ನೆಕ್ಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸಾಕಷ್ಟು ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಈ ಸ್ಟೇಟಸ್ ಮೇಲೆ ಚೆಕ್ ಮಾಡಿ ಒಂದು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಇಲ್ಲಿ ಮೂರ್ನಾಲ್ಕು ಆಪ್ಷನ್ಗಳು ಓಪನ್ ಆಗುತ್ತೆ. ಮೂರನೇ ಆಪ್ಷನ್ ಇದೆ ನೋಡಿ, DBT status ಅಂತ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಮೂರು ಲಿಂಕ್ಗಳು ಇರ್ತವೆ. ಮೂರು ಲಿಂಕ್ಗಳು ಅಂದ್ರೆ ಇಲ್ಲಿ ನೋಡಿ, ನಿಮ್ಮ ಒಂದು ಜಿಲ್ಲೆ ಎಲ್ಲಿದೆ ಅನ್ನುವಂಥದ್ದನ್ನ ನೀವು ಹುಡ್ಕಾಡ್ಬೇಕು. ಇಲ್ಲಿ ನೋಡಿ, ಸುಮಾರು ಒಂದನೇ ಲಿಂಕ್ ಮೇಲೆ ಯಾವ ಜಿಲ್ಲೆಗಳಿದಾವೆ, ಬೆಂಗಳೂರು ಅರ್ಬನ್, ರೂರಲ್, ಸಿಟಿ ಅಂತ ಇದೆ. ಆ ಡಿಸ್ಟಿಕ್ ಓನ್ಲಿ ಬೆಂಗಳೂರು ನಗರದವ್ರಿಗೆ, ಬೆಂಗಳೂರು ಗ್ರಾಮಾಂತರದವರಿಗೆ ಇದೆ, ಅವ್ರಿಗಷ್ಟೇ. ಆದ್ರೆ ಈ ಕಡೆ ಕೆಳಗಡೆ ಇದೆ ನೋಡಿ, ಬಳ್ಳಾರಿ ಜಿಲ್ಲೆದವರಿಗೆ ಬೀದರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ಈ ರೀತಿ ಯಾವ ಜಿಲ್ಲೆಗಳಿದಾವೆ ಎರಡನೇ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓದ್ಕೊಳ್ಳಿ, ನಿಮ್ಮ ಒಂದು ಜಿಲ್ಲೆ ಎಲ್ಲಿದೆ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಸೊ ನಮ್ದಂತೂ ಮೂರನೇ ಆಪ್ಷನ್ ಮೇಲೆ ಇದೆ ನೋಡಿ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ. ನಾವು ಬೆಳಗಾವಿ ಜಿಲ್ಲೆದವರು ಇಲ್ಲಿದೆ. ಇಲ್ಲಿ ಚಾಮರಾಜನಗರ, ಚಿಕ್ಕಬಳ್ಳಾಪುರ ಇವರೆಲ್ಲರೂ ಕೂಡ ಮೂರನೇ ಲಿಂಕ್ ಮೇಲೆ ನಿಮ್ಮ ಒಂದು ಜಿಲ್ಲೆ ಎಲ್ಲಿದೆ ಅನ್ನುವಂಥದ್ದನ್ನ ಹುಡುಕಾಡಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಮೊದಲೇ ಹೇಳ್ಬಿಡ್ತೀನಿ, ಒಂದೊಂದು ಸಾರಿ ನಿಮ್ಮ ಮೊಬೈಲ್ನಲ್ಲಿನೇ ಈ ರೀತಿಯಾಗಿ ನೀವು ಸರ್ಚ್ ಮಾಡ್ಕೊಂಡ ತಕ್ಷಣ ನಿಮಗೆ ಸರ್ವರ್ ಇಶ್ಯೂ ಕಾಣ್ಬೋದು. ಸೊ ನಾನು ಕೂಡ ಮೊಬೈಲ್ನಲ್ಲಿನೇ ಓಪನ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಕೋಬಹುದು ವೀಕ್ಷಕರೇ. ಸೊ ಸೈಡು ಕೂಡ ತೋರಿಸ್ತಾ ಇದ್ದೀನಿ. ನೀವು ಏನು ಅನ್ಬೋದು, ಇವ್ರ ಹತ್ರ ಏನು ಬಿಡಿ PC ಇರುತ್ತೆ, ಸೊ ಅದು ಇಲ್ಲೂ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಇವರು ಸರ್ಚ್ ಮಾಡಿ ನೋಡ್ಕೋತಾರೆ, ಇವ್ರದ್ದಷ್ಟೇ ಲಿಂಕ್ ಓಪನ್ ಆಗುತ್ತೆ ಅಂತ ಅನ್ಕೋಬಹುದು. ಸೊ ನಾನೇನಿಲ್ಲ, ಸಾಮಾನ್ಯ ಮನುಷ್ಯ, ನಂದೇನು CS centre ಇಲ್ಲ, ಆನ್ಲೈನ್ ಸೆಂಟರ್ ಇಲ್ಲ, ಏನೂ ಇಲ್ಲ, ವೈಫೈ ಕೂಡ ಇಲ್ಲ, ಮೊಬೈಲ್ನಲ್ಲಿ ನಾನು ಓಪನ್ ಮಾಡ್ತಾ ಇರುವಂಥದ್ದು, ಓಕೆನಾ. ಸೊ ಇಲ್ಲಿ ನೋಡ್ಕೋತಾ ಹೋಗಿದ್ರೆ ನೀವು ಇಲ್ಲಿ ನೋಡಿ ಇವಾಗ. ಸೊ ಇಷ್ಟೆಲ್ಲ ನೀವು ಸರ್ಚ್ ಮಾಡಿದ ತಕ್ಷಣ ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ಸಾಕಷ್ಟು ಆಪ್ಷನ್ಗಳು ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾಗಿರುವ ಅರ್ಜಿಯ ಸ್ಥಿತಿ ಎಲ್ಲಿದೆ ಅಂದ್ರೆ ಎಲ್ಲಿ ಸ್ಟೆಪ್ ಮಟ್ಟಿಗೆ ಮುಟ್ಟಿದೆ ಅನ್ನುವಂಥದ್ದನ್ನು ಇಲ್ಲಿ ತೋರಿಸುತ್ತೆ. ನಮಗೆ ಬೇಕಾಗಿರುವಂಥದ್ದು ಅಷ್ಟೇ ನಾವು ನೋಡೋಣ. ಈಗ ಪಡಿತರ ಚೀಟಿಯ ವಿವರ ಎರಡನೇ ಆಪ್ಷನ್ ಇದೆ ನೋಡಿ, status of ration card. So ಇದರ ಮೇಲೆ ಕ್ಲಿಕ್ ಮಾಡಿ ಸಾಮಾನ್ಯವಾಗಿ ಇಲ್ಲಿ ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ವಿತ್ OTP ಅಂತ ಇರುತ್ತೆ, ವಿತೌಟ್ OTP ಅಂತಾನೂ ಕೂಡ ಇರುತ್ತೆ. OTP ಮುಖಾಂತರ ನೀವು ಲಾಗಿನ್ ಆಗ್ಬೋದು ಅಥವಾ OTP ಇಲ್ಲದೇನೂ ಕೂಡ ಲಾಗಿನ್ ಆಗ್ಬೋದು. ನಮಗೆ ಯಾಕೆ ಈಗ ಓಪನ್ ಆದ್ರೆ ಸಾಕಲ್ವಾ? ಈಗ ವಿತೌಟ್ OTP ಮೇಲೆ ಕ್ಲಿಕ್ ಮಾಡೋಣ. ವಿತೌಟ್ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ನಂಬರನ್ನ ಹಾಕಬೇಕು, RC ನಂಬರನ್ನ. ಇಲ್ಲಿ ನಂಬರನ್ನ ಹಾಕಿದ ತಕ್ಷಣ ನಿಮಗೆ ಇಲ್ಲಿ ನೋಡಿ ಗೋ ಅಂತ ಸೈಡ್ ಇರುತ್ತೆ ನೋಡಿ, ಇಲ್ಲಿ ಗೋ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ಒಬ್ಬೊಬ್ರದ್ದು ಸರ್ವರ್ ಇಶ್ಯೂ ಆಗಿರುತ್ತೆ, ನೆಟ್ವರ್ಕ್ ಇಶ್ಯೂನು ಕೂಡ ಆಗಿರುತ್ತೆ. ಸೊ ಅವ್ರಿಗೊಂದು ಸ್ವಲ್ಪ ಓಪನ್ ಆಗೋದು ಲೇಟ್ ಆಗ್ಬೋದು, ಆದ್ರೆ ವೇಟ್ ಮಾಡೋಣ, ಒಂದು ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ಕೂಡ ನಂದು ಕೂಡ ಸರ್ವರ್ ಡೌನ್ ಆಗ್ತಾ ಇದೆ, ಯಾಕಂದ್ರೆ ನೆಟ್ವರ್ಕ್ ಇಶ್ಯೂ ಸಾಮಾನ್ಯವಾಗಿ ಇಲ್ಲಿ ಆಗಲೇ ನಾನು ಹಿಂದೆ ಒಂದು ಸ್ವಲ್ಪ ಒಂದು ಅವರ್ ಹಿಂದೆ ಚೆಕ್ ಮಾಡ್ತಾ ಇದ್ದೆ. ಸೊ ಅವಾಗ ಒಂದು ಸ್ವಲ್ಪ ಕೂಡ ಓಪನ್ ಆಗ್ತಾ ಇಲ್ಲ, ಸರ್ವರ್ ಇಶ್ಯೂನೇ ಬರ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಈಗ ಓಪನ್ ಆಯ್ತು ನೋಡಿ ಇಲ್ಲಿ. ಇಲ್ಲಿ ನೋಡಿ ವೀಕ್ಷಕರೇ, ಸೊ ಇಲ್ಲಿ ಮೂರು ಕಾಲಮ್ಸ್ ಇರ್ತವೆ, ಮೂರು ಕಾಲಮ್ಸ್ಗಳು ಇರ್ತವೆ. ಇಲ್ಲಿ ನೋಡಿ ಪಡಿತ ಈ ಕಡೆ ನೋಡಿದ್ರೆ ನೀವು ಪಡಿತರ ಚೀಟಿ ಹಳ್ಳಿ ಎಲ್ಲನೂ ಕೂಡ ಇರುತ್ತೆ, ಸ್ಥಳ ಒಂದು ಸ್ಥಳ ಎಲ್ಲನೂ ಕೂಡ ತೋರಿಸ್ತಾ ಇರ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಮೆಂಬರ್ ಕೌಂಟ್ ಅಂತ ಇದೆ, eKYC done ಅಂತ ಇದೆ, eKYC remaining ಅಂತ ಇದೆ. ಸೊ ಮೂರು ಆಪ್ಷನ್ಸ್ಗಳು, ಮೂರು ಕಾಲಮ್ಸ್ಗಳು ಇರ್ತವೆ. ಇಲ್ಲಿ ಏನ್ ತಿಳಿದು ಬರುತ್ತೆ ಅಂದ್ರೆ ನಿಮಗೆ ಇಲ್ಲಿ ಮೆಂಬರ್ಸ್ ಕೌಂಟ್ ಅಂತ ಅಂದ್ರೆ ನೀವು ಟೋಟಲ್ ಆಗಿ ನಮ್ಮ ಮನೆಯಲ್ಲಿ 5 ಜನ ಇದ್ದೀವಿ. ಸೊ 5 ಜನೆಯಲ್ಲಿ eKYC done 5 ಜನರದಾಗಿದೆ, 5 ಜನರದಾಗಿರುತ್ತೆ. ನೆಕ್ಸ್ಟ್ eKYC remaining ಅಂತ ಏನಿದೆ ನೋಡಿ, ಇಲ್ಲಿ ಏನಾದ್ರು ನಿಮಗೆ ಈಗ ನೋಡಿ ನಿಮ್ಮ ಮನೆಯಲ್ಲಿ 6 ಜನ ಇರ್ತೀರಾ, ಸಾಮಾನ್ಯವಾಗಿ 6 ಜನ ಇರ್ತೀರಾ. ಇಲ್ಲಿ eKYC done ಅಂತ 4 ಜನದ ಇರುತ್ತೆ, ಇನ್ನು ಉಳಿದಂತಹ 2 ಜನರದು eKYC remaining 2 ಜನರದಂತ ಇರುತ್ತೆ. ಸೊ ಅವಾಗ eKYC ಇಬ್ಬರದು ರಿಮೈನಿಂಗ್ ಆಗಿರಲ್ಲ, ಅಂದ್ರೆ ಆಗಿರಲ್ಲ eKYC ಅಂತ ಇರುತ್ತೆ. ಸೊ eKYC ನಿಮ್ದು ಏನಾದ್ರೂ ಆಗಿಲ್ಲಪ್ಪ ಅಂದ್ರೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಎಲ್ಲಿ ಹೋಗಿ ನೀವು ಸುಧಾರಿಸ್ಕೋಬೇಕು, ಇದನ್ನ ಎಲ್ಲಿ ಹೋಗಿ ಲಿಂಕ್ ಮಾಡಿಸ್ಕೋಬೇಕು ಅನ್ನುವಂಥದ್ದು ನಿಮಗೆ ಹೇಳ್ಕೊಡ್ತೀನಿ ಕೇಳಿ. ಇಲ್ಲಿ ಗ್ರಾಮವನ್ನು ಕರ್ನಾಟಕವನ್ನು ವಾಪಸ್ ಸೇವಾ ಕೇಂದ್ರ ಅಂತಹ ಒಂದು ಸರ್ಕಾರದ ಕೇಂದ್ರಗಳಿರ್ತವೆ.
CSC ಸೆಂಟರ್ಗಳು ಕೂಡ ಇರ್ತವೆ. ಸೊ ಅಲ್ಲಿ ಹೋಗಿ ನೀವೇನು ಮಾಡಬೇಕಾಗತ್ತೆ, ಈ ಒಂದು eKYC done ಅನ್ನ ಮಾಡ್ಕೋಬೇಕು. ಅಥವಾ ನಿಮ್ಮ ನ್ಯಾಯ ಬೆಲೆ ಅಂಗಡಿಯಲ್ಲಿ ಕೊಡ್ತಾರೆ, ನಿಮ್ಮ ರೇಷನ್ ಕಾರ್ಡ್ ಅಂಗಡಿ ಏನಿರುತ್ತಲ್ಲ ಅಲ್ಲಿ ಹೋಗಿದ್ರು ಕೂಡ ನಿಮಗೆ eKYC ಮಾಡಿ ಕೊಡ್ತಾರೆ. ಈ ನಿಮ್ಮ ಒಂದು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ನೀವು ಮುಖ್ಯಸ್ಥೆಯದಷ್ಟೇ eKYC done ಆಗಿದ್ರೆ ನಡೆಯಲ್ಲ, ಪ್ರತಿಯೊಬ್ಬರದು ಕೂಡ ಸದಸ್ಯರದು ಕೂಡ eKYC done ಆಗಿರಲೇಬೇಕು. ಸೊ ಆಗ ಮಾತ್ರ ನಿಮಗೆ ಮುಂದೆ ಬರುವಂತಹ ಎಲ್ಲ ಒಂದು ರೇಷನ್ಗಳು ಸಿಗ್ತವೆ ಮತ್ತು ಐಟಮ್ಸ್ಗಳು ಬರ್ತಾವಲ್ಲ, ಸೊ ಅದು ಕೂಡ ಸಿಗತ್ತೆ. ಸಾಮಾನ್ಯವಾಗಿ ಈ ಒಂದು ರೂಲ್ಸ್ ಅನ್ನ ತಂದಿರುವಂತದ್ದು. eKYC ಆಗಿರತ್ತೆ, ಆಗಿದ್ದೇ ಮುಗಿದೋಯ್ತು. ಆಗಿಲ್ಲಪ್ಪ ಅಂದ್ರೆ ನೀವು 100% eKYC done ಮಾಡಲೇಬೇಕು, ಅಂದ್ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಸೊ ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ನಿಮಗೆ ಗೊತ್ತಲ್ವಾ, ಸೊ ಏನು ಕೂಡ ಸಿಗಲ್ಲ ಅಂತ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಹೋಗಿ ರೇಷನ್ ಕಾರ್ಡನ್ನು ರದ್ದು ಏನು ನಿಮ್ಗೆ ರದ್ದಾಗೋದನ್ನ ಉಳಿಸಿಕೊಳ್ಳಿ. ಯಾಕಂದ್ರೆ ಈಗ ಸಿಕ್ಕಾಪಟ್ಟೆ ಸಾಕಷ್ಟು ಫಲಾನುಭವಿಗಳ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ. ಸೊ ಅದರಲ್ಲಿ ನೀವು ಕೂಡ ಹೋಗಿ ಸಿಕ್ಕಾಕೋಬೇಡಿ, ಆದಷ್ಟು ಬೇಗ eKYCಯನ್ನು ಡನ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವಂತಹ ಯಾರ ಸದಸ್ಯ ಎಲ್ಲರನ್ನೂ ಕೂಡ ಒಯ್ದುಕೊಳ್ಳಿ. ಸುಮ್ಮನೆ ಅಂದ್ರೆ ಅದು ಕೂಡ ಚೆಕ್ ಮಾಡ್ಲಿಕ್ಕೆ ಬರತ್ತೆ, ಯಾರ್ದು ನಿಮ್ಮ ಒಂದು eKYC ಆಗಿಲ್ಲ ಅದು ಕೂಡ ಚೆಕ್ ಮಾಡ್ಕೊಳಕ್ ಬರತ್ತೆ. ಸೊ ಬಹಳ ಲಾಂಗ್ ವಿಡಿಯೋ ಆಗತ್ತೆ ಅನ್ನುವಂತಹ ಕಾರಣಕ್ಕಾಗಿ ನಾನು ಹೇಳಿಲ್ಲ. ಸೊ ನೀವು ಆ eKYC ಎಲ್ಲರೂ ಕೂಡ ಒಂದ್ಸಾರಿ ಹೋಗ್ಬಿಟ್ಟು ಯಾರ್ದು ರಿಮೈನಿಂಗ್ ಅಂತ ಇರತ್ತೆ, ಯಾರ್ದು ಕೂಡ eKYC ಆಗಿರಲ್ಲ, ಆದಷ್ಟು ಬೇಗ ಹೋಗಿ eKYCನ ಡನ್ ಮಾಡಿಸ್ಕೊಳ್ಳಿ ವೀಕ್ಷಕರ. ಮುಂದೆ ಹಣ ಕೊಟ್ಟಾದ್ರೆ eKYC ಮಾಡ್ಕೋಬಹುದು, ಅಥವಾ eKYC ಮಾಡಲಿಕ್ಕೆ ಅವಕಾಶನೇ ಕೊಡದೇ ಇರ್ಬೋದು, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡಿದ್ದೀನಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಅರ್ಥ ಆಗಿದೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ, ಟೇಕ್ ಫ್ರೆಂಡ್ಸ್.